ಈ ವಿಡಿಯೋಲಿ ಎಷ್ಟೊಂದು ವಿಷಯಗಳನ್ನ ಆ್ಯಡ್ ಮಾಡ್ತೀನಿ ಆಯಿತಾ. ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವ್ರದ್ದು ಹೊಸ ಲುಕ್ಕು, ಅಬ್ಸರ್ವ್ ಮಾಡಿ ಕರೆಕ್ಟಾಗಿ ಗೊತ್ತಾಗುತ್ತೆ ನಿಮಗೆ ಹೊಸ ಲುಕ್ಕೇ ಅದು. ಯಾಕೆ ಅಂದರೆ ಅಲ್ಲಿ ಒಳಗಡೆಯಿಂದ ಕ್ಯಾಮ್ರಾಮ್ಯಾನ್ ಸುಧಾಕರ್ ಅವರಿದ್ದರು, ಡೈರೆಕ್ಟರ್ ಮಿಲನ ಪ್ರಕಾಶ್ ಅವರಿದ್ದರು. ಮೇ ಬಿ ಭರ್ಜರಿಯಾಗಿ ಫೋಟೋಶೂಟ್ ಆಗಿದೆ ಅನಿಸುತ್ತೆ. ಅಲ್ಲಿ ರಾಮಮೂರ್ತಿ ಅವರು ಇದ್ದರು ಅನಿಸುತ್ತೆ, ಪ್ರೊಡ್ಯೂಸರು. ನೋಡಿ ನೋಡಿ ಗೊತ್ತಾಗುತ್ತೆ. ಲೊಕೇಶನ್ ಎಲ್ಲಿ ಅಂತ ನನಗೆ ಗೊತ್ತಾಗಲಿಲ್ಲ. ಅಭಿಮಾನಿಗಳು ಯಾರೋ ಶೂಟ್ ಮಾಡಿರೋ ಸುತ್ತಮುತ್ತ ಇರೋರ್ಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಈಗ ನೋಡ್ತಿದ್ದೀರಲ್ಲ, ಇದು ಅಷ್ಟೇ ಅವ್ರದ್ದು ಹೊಸ ಲುಕ್ ಇದೆ, ಏನೋ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಇದು ಯಾವುದೋ ಪಾರ್ಟಿಗೆ ಹೋಗಿದ್ರು ಆ ಟೈಮಲ್ಲಿ ಯಾರೋ ತೆಗ್ದಿರೋವಂಥದ್ದು ಇದು. ನೆಕ್ಸ್ಟ್ ಮಂತಿಂದ ಪಕ್ಕಾ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಅವ್ರ ಬರ್ಡೇ ಬೇರೆ ಹತ್ರ ಬರ್ತಾ ಇದೆ. ಸೊ ನಿಮಗೆಲ್ಲ ಅವ್ರ ಲುಕ್ ನೋಡೋಕ್ಕೆ ಬೇರೆ ಸಿಗುತ್ತೆ ಅಂತ ಹೇಳ್ಬೋದು. ಇದು ನಿನ್ನೆ 1:30, 2:30, 4:30, 6:30 ಹೌಸ್ಫುಲ್ ಆಗಿರೋ ಒಂದು ಥಿಯೇಟರ್ ಲಿಸ್ಟ್ಗಳು ಆಯಿತಾ. ಫಟಾಫಟ್ ಅಂತ ಓದ್ಬಿಡ್ತೀನಿ. ನಿಮ್ಮೂರ್ದೇನಾದರೂ ಥಿಯೇಟರ್ ಲಿಸ್ಟ್ ಹೇಳಿದ್ರೆ ಟಕ್ಕಂತ ಕಮೆಂಟ್ ಮಾಡಿ ಹೇಳಿ ಆಯಿತಾ. Anupama houseful, Prasanna, Navrang, Siddeshwara, Akash, Kamakhya, Srinivas, Rajan, Vaibhav, Doddaballapura, Shriram, Ramanagara, Balaji, Magadi, Maruti, Tumakuru, Tiptur, Lakshmi, Mandya, Mahavir, Mysuru, Woodland, Maddur, Mahavir, Guru Raghavendra, Chamarajanagar, Mahalakshmi, Malavalli, Venkateshwara, Gundlupet, Venkateshwara, Nagamangala, Trishul, Geetanjali, Davanagere, Ballari, Ganga, Chitradurga, Basaveshwara, Hosapete, Lakshmi, Hubballi, Sudha, Dharwad, Srinivasa, Bijapur, Jayashree, Bagalkote, Vasavi, Gadag, Krishna, Ranebennur, Shivashakti, Haveri, Saraswati, Bhadravati, Veerabhadreshwara, Kanakagiri, Byadgi, Shobha, Gulbarga, Miraj, Gangavathi, Poornima, Koppal, Sharada, Raichur, Poornima, Bidar, Swapna, Shivamogga, Veerabhadreshwara. Collection ಆಗಿಲ್ಲ, ಬರೀ ಸುಳ್ಳು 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 ಸುದ್ದಿ ಮಾಡ್ತೀರಾ ಅಂತೀರಲ್ಲ, ನೋಡ್ರಪ್ಪ. 4ನೇ ವಾರ ಆಯಿತಾ, ಎಷ್ಟು ಥಿಯೇಟರ್ಗಳು ಹೌಸ್ಫುಲ್ಲು. ಅದು ಎಲ್ಲ ಆಲ್ಮೋಸ್ಟ್ 4-5 ಶೋ ಒಂದೇ ದಿನದಲ್ಲಿ ಇಷ್ಟು ಥಿಯೇಟರ್ಗಳಲ್ಲಿ ಹೌಸ್ಫುಲ್ಲು. ಇದು ನಿಜವಾಗ್ಲೂ ಹೊಸ ರೆಕಾರ್ಡ್ ಅಂತಲೇ ಹೇಳ್ಬೋದು. ನಿಮ್ಮ ಮನೆ ಅಕ್ಕಪಕ್ಕ ಹೋಗಿ ವೀಕೆಂಡಲ್ಲಿ ನೋಡಿ, ನಾವೇನಾದರೂ ಸುಳ್ಳು ಹೇಳ್ತೀವಿ ಅಂತ ನಿಮ್ಗೆ ಅನಿಸಿದ್ರೆ. ಆಮೇಲೆ ದರ್ಶನ್ ಅವರು ಇದೇ 26ನೇ ತಾರೀಕು ಜನವರಿ ಶುಕ್ರವಾರ, ಸ್ಥಳ ಪಾಂಡವಪುರದಲ್ಲಿ ಪಾಂಡವ ಕ್ರೀಡಾಂಗಣದಲ್ಲಿ ಮಧ್ಯಾಹ್ನ 3 ಗಂಟೆಗೆ ಬರ್ತಾ ಇದ್ದಾರೆ. ದರ್ಶನ್ ಅವರಿಗೆ ರೈತ ಸಂಘದ ಪರವಾಗಿ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅವತ್ತು KS ಪುಟ್ಟಣ್ಣಯ್ಯನವರ 75ನೇ ಜನ್ಮದಿನೋತ್ಸವ ಅಂತ ಬೇರೆ ಹಾಕ್ಕೊಂಡಿದ್ದಾರೆ. ಆಮೇಲೆ ಆಬ್ವಿಯಸ್ಲಿ ನಮ್ಮ ಗಣರಾಜ್ಯೋತ್ಸವ ಬೇರೆ ಇದೆ. ಸೊ ಎಲ್ಲ ಒಟ್ಟಿಗೆ ಸೇರಿಕೊಂಡು ಎಲ್ಲ ಥರನೂ ಸೇರಿಸಿ ಒಂದು ವಿಶೇಷ ಕಾರ್ಯಕ್ರಮ ಪಾಂಡವಪುರದಲ್ಲಿ ಅದ್ಧೂರಿಯಾಗಿ ನಡೀತಾ ಇದೆ. ಸೊ ಎಲ್ಲ ಅಭಿಮಾನಿಗಳು ಮಿಸ್ ಮಾಡದೆ ನೋಟ್ ಮಾಡ್ಕೊಳ್ಳಿ. 26ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಪಾಂಡವಪುರ ಕ್ರೀಡಾಂಗಣಕ್ಕೆ ಹೋಗಿಬಿಡಿ ಆಯಿತಾ. ದರ್ಶನ್ ಅವ್ರನ್ನ ನೋಡಿ ಮಜಾ ಮಾಡಿ, ಎಂಜಾಯ್ ಮಾಡಿ. ಆಮೇಲೆ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.